ಅಯ್ಯೋ ತಗಡೆ, ಇಷ್ಟು ದಿನ ಅದೆಷ್ಟು ಮೆರೆದಿದ್ಯೋ ಅದೆಲ್ಲ ಒಂದ್ ಲೆಕ್ಕ ಆದ್ರೆ ಇನ್ನು ಮೇಲಿಂದ ಒಂದ್ ಲೆಕ್ಕ. ಈ ಮಣ್ಣಿನ ಹುಡುಗಿ ಹೊಡೆದ್ರೇನೆ ತಡ್ಕೊಳಕ್ಕಾಗ್ಲಿಲ್ಲ, ವಿಲ ವಿಲ ಅಂದ್ಬಿಟ್ಟೆ. ಈ ಮಂಡ್ಯದ ಗಂಡು ಹೊಡೆದ್ರೆ ಅಡ್ರೆಸ್ ಇಲ್ದಿರಂಗ್ ಹೋಗ್ಬಿಡ್ತೀಯ.
ನೀನ್ ಯಾವನು ನನ್ ಮಗನ್ ಮೇಲೆ ಕೈ ಮಾಡಕ್ಕೆ?
ಯಾಕೆ ಅಮ್ಮ ಮಗ ಇಬ್ರು ಸೈಲೆಂಟ್ ಆಗ್ಬಿಟ್ರಿ? ಓ, ಅವರು ನನ್ ಪರವಾಗಿರೋ ಜನಗಳ ಕೂಗಲ್ಲ, ನಿಮ್ ವಿರುದ್ಧವಾಗಿರೋ ಅನ್ಯಾಯದ ಕೂಗು.
ಕ್ಷಮೆ ಸಿಗೋದು ಒಂದು ಸಲ ತಪ್ಪು ಮಾಡೋರಿಗೆ ಮಾತ್ರ. ಅದು ಮೊದಲನೇ ಸಲ ತಪ್ಪು ಮಾಡಿದಾಗ. ಪದೇ ಪದೇ ತಪ್ಪು ಮಾಡಿದ್ರೆ ಆ ಕ್ಷಮೆ ಕೂಡ ಸಿಗೋದಿಲ್ಲ.
ಈ ಹುಡ್ಗಿನ ಎಷ್ಟು ಅಂತ ಗೋಳು ಹುಯ್ಕೋತೀರಾ? ಕಾಲೇಜ್ಗೆ ಹೋಗಿ ಕಟ್ಕೊಂಡಿರೋ ಹೆಂಡ್ತಿನ ಎಲ್ರ ಮುಂದೆ ಅಷ್ಟು ಅವಮಾನ ಮಾಡ್ತೀರಲ್ಲ.
ನಿನ್ನ ಜೊತೆ ನನ್ನ ಕತೆ.